ನಮಸ್ಕಾರ ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಓಂ ಗುರುಭ್ಯೋ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ನಾನಿವತ್ತು ನಿಮಗೆಲ್ಲ ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. 14-7-2019ರಿಂದ 20-7-2019ರವರೆಗೂ ಗ್ರಹಗಳ ಸಂಚಾರದ ಆಧಾರದ ಮೇಲೆ, ನಕ್ಷತ್ರದ ಆಧಾರದ ಮೇಲೆ, 12 ರಾಶಿಗಳ ಮೇಲೆ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ನಾನು ನಿಮಗೆ ಇವತ್ತೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಆದರೆ ಈಗ 14ನೇ ತಾರೀಕು ಭಾನುವಾರದಿಂದ 20-7-2019 ಶನಿವಾರದವರೆಗೂ ಇದು ಒಂದು ವಾರದ rashi bhavishya ಆಗಿರುತ್ತೆ. ಇದರ ಮಧ್ಯದಲ್ಲಿ 16-7-2019ರಂದು ಗುರು ಪೌರ್ಣಿಮಾ ಅಂತ ಬರುತ್ತೆ. ಗುರು ಪೌರ್ಣಿಮಾ ನಿಮ್ಮ ಜಾತಕದಲ್ಲಿ ಗುರು ವಕ್ರಿಯಾಗಿದ್ದರೆ ಅಥವಾ ಗುರು ನೀಚ ಕ್ಷೇತ್ರದಲ್ಲಿದ್ದರೆ ಅಥವಾ ಗುರು ಪಾಪಕರ್ತರಿಯಲ್ಲಿದ್ದರೆ ನೀವೇನು ಮಾಡಬೇಕು, ಈ ವಾರ ಪೂರ್ತಿ ಗುರು ಮಂತ್ರವನ್ನು ದೀಕ್ಷೆ ತಗೊಳ್ಳಿ. ಗುರು ದೇವತೆಗಳನ್ನ, ಗುರುದೇವರು ಯಾರಿದ್ದಾರೋ ಅವ್ರನ್ನ ನೀವೇನು ಮಾಡಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ನಿಮಗೆ ಇಷ್ಟವಾಗಿರುವಂಥ ಗುರುಗಳು ರಾಘವೇಂದ್ರ ಸ್ವಾಮಿ ಗುರುಗಳಾಗಿರ್ಬೋದು, ಅಥವಾ ನೀವು ಶಿವಕುಮಾರ್ ಸ್ವಾಮೀಜಿಗಳನ್ನ ಗುರು ಅಂತ ತಿಳ್ಕೊಂಡಿದ್ರೆ ಅವ್ರನ್ನಾರು ನೆನಪು ಮಾಡ್ಬೋದು, ಅಥವಾ ಸಾಯಿಬಾಬಾ, ಶಿರಡಿ ಸಾಯಿಬಾಬಾ ಆಗಿರ್ಬೋದು. ಹೀಗೆ ನಿಮಗೆ ಇಷ್ಟವಾಗಿರುವಂತಹ ಗುರು ಸೇವೆಯನ್ನು ನೀವು ಮಾಡ್ಬೋದು. ಇದು ಗುರು ಪೌರ್ಣಿಮಾ 16-7-2019 ಮಂಗಳವಾರ ಬರುತ್ತೆ. ಆದರೆ ನೀವು ಗುರು ಪೌರ್ಣಿಮಾ ಮಾಡಬೇಕಾದ್ರೆ ಸಾಯಂಕಾಲ 4:30 ಒಳಗಡೆನೆ PM 4:30 PM 4:30 PM ಒಳಗಡೆನೆ ಮಾಡಬೇಕು. ಯಾಕೆಂದರೆ 4:30ಯ ನಂತರ ಗ್ರಹಣದ ಸೂತಕ ಕಾಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನೀವು ಯಾರೇ ಆಗಲಿ ಗುರು ಪೌರ್ಣಿಮೆಯನ್ನು ಆಚರಣೆ ಮಾಡುವಂಥವರು, ಅದು ವೇದವ್ಯಾಸರ ಜನ್ಮದಿನವೂ ಸಹ ಆಗಿದೆ. ಮಹಾಭಾರತವನ್ನು ಬರೆದಂತಹ ವೇದವ್ಯಾಸರ ಜನ್ಮದಿನವೂ ಸಹ ಮಂಗಳವಾರ 4:30 PM ಒಳಗಡೆನೆ ನೀವೇನು ಮಾಡಬೇಕು, ಗುರು ಪೌರ್ಣಮಿಯನ್ನು ಆಚರಣೆ ಮಾಡಬೇಕು. ಸಾಯಂಕಾಲ 4:30 ನಂತರ ಸೂತಕ ಕಾಲ. ಯಾಕೆಂದರೆ ಗ್ರಹಣ ಅನ್ನೋದು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಮುಗಿಯುತ್ತೆ, ಗ್ರಹಣಕ್ಕೆ ನೀವು ಏನೇನು ಆಚರಣೆಗಳನ್ನ ಮಾಡಬೇಕು, ಗ್ರಹಣದ ಎಫೆಕ್ಟು 12 ರಾಶಿಗಳ ಮೇಲೆ ಏನೇನು ಬೀಳುತ್ತೆ, ಇದನ್ನೆಲ್ಲ ಮತ್ತೊಂದು ಬೇರೆ ವಿಡಿಯೋವನ್ನು ಮಾಡಿದೆ. ಈ ಗ್ರಹಣದ ಎಫೆಕ್ಟು 12 ರಾಶಿಯ ಮೇಲೆ ಏನು ಬೀಳುತ್ತೆ ಅದು 108 ದಿನಗಳವರೆಗೂ ಅದರ ಎಫೆಕ್ಟ್ ಇರುತ್ತೆ. ಅದನ್ನು ನಾವು ಬೇರೆ ವಿಡಿಯೋವನ್ನು ಮಾಡಿದ್ದೀನಿ, 2 ವಿಡಿಯೋಗಳು ಮಾಡಿದ್ದೀವಿ. 12 ರಾಶಿಗಳ ಮೇಲೆ ಗ್ರಹಣದ ಎಫೆಕ್ಟ್ ಏನು ಅನ್ನೋದನ್ನು ನಮ್ಮ ಚಾನಲಲ್ಲಿ ನೀವೇನು ಮಾಡಿ ಅದನ್ನು ನೋಡಿ. ಮತ್ತು ಗ್ರಹಣಕ್ಕೆ ನೀವು ಏನೇನು ಆಚರಣೆಗಳನ್ನ ಮಾಡಬೇಕು, ಏನೇನು ರೆಮಿಡಿಗಳನ್ನ ತಗೋಬೇಕು, ಈ ಗ್ರಹಣದ ಎಫೆಕ್ಟು ಯಾವ್ಯಾವ ರಾಶಿಗಳು ಮತ್ತು ನಕ್ಷತ್ರಗಳಿಗೆ ಬೀಳುತ್ತೆ ಅನ್ನೋಂಥದ್ದು ಮತ್ತೊಂದು ವಿಡಿಯೋವನ್ನು ಸಹ ಮಾಡಲಾಗಿದೆ. ನಮ್ಮ ಚಾನಲಲ್ಲಿ ಹೋಗಿ ನೀವು ಸರ್ಚ್ ಮಾಡಿದ್ರೆ ಆ ವಿಡಿಯೋನೂ ಸಹ ಬರುತ್ತೆ. ನೀವು ಆ ವಿಡಿಯೋದಿಂದನೂ ಗ್ರಹಣ ಆಚರಣೆಗಳು ಏನು ಮಾಡಬೇಕು ಅನ್ನೋದನ್ನು ಸಹ ನೀವು ತಿಳ್ಕೊಬೋದು. ನಾನಿವಾಗ ಇದು ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಒಂದು ವಾರದಲ್ಲಿ ನಿಮಗೇನು ಎಫೆಕ್ಟ್ ಆಗುತ್ತೆ ಅಂತ. ಗ್ರಹಣದ ಎಫೆಕ್ಟು 108 ದಿನ ಇರುತ್ತೆ. ಆ ವಿಡಿಯೋವನ್ನು ನೋಡಿದ್ರೆ ನಿಮಗೆ 12 ರಾಶಿಗಳಲ್ಲಿ ನಿಮಗೆ ಏನೇನು ಫಲ, ಶುಭ ಅಶುಭ ಫಲಗಳು ಬೀಳುತ್ತೆ ಅನ್ನೋದನ್ನು ನೀವಲ್ಲಿ ತಿಳ್ಕೊಬೋದು. ನಾನೀಗ ವಾರ ಭವಿಷ್ಯವನ್ನು ಈಗ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಗಂಟೆ ಥರ ನೋಟಿಫಿಕೇಷನ್ ಬೆಲ್ ಇದೆ, ಅದನ್ನು ಒತ್ತಿ. ಯಾಕೆಂದರೆ ನೀವು ನೋಟಿಫಿಕೇಷನ್ ಬೆಲ್ ಒತ್ತಿಲ್ಲ ಅಂದರೆ ನಾನು ಹಾಕುವಂತಹ ಹೊಸ ಹೊಸ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋಗಳು ನಿಮಗೆ ಬೇಗ ಬಂದು ತಲುಪಲ್ಲ. ಅದಕ್ಕೆ ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ನ ಒತ್ತೋದನ್ನು ಮರಿಬೇಡಿ. ಕೆಳಗಡೆ ಶೇರ್ ಅಂತ ಬಟನ್ ಇದೆ. ನೀವು ಆ ಶೇರ್ ಬಟನ್ನಲ್ಲಿ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗಳಲ್ಲಿರ್ತೀರಿ. ಅಲ್ಲೇನು ಮಾಡಬೇಕು, ಈ ಜ್ಯೋತಿಷ್ಯ ಕಾರ್ಯಕ್ರಮದ ವಿಡಿಯೋವನ್ನು ನೀವು ಶೇರ್ ಮಾಡಬೇಕು. ಅನೇಕ ಜನಗಳಿಗೆ ಏನು ಪರಿಹಾರಗಳನ್ನ ಮಾಡ್ಕೋಬೇಕು ಅನ್ನೋ ವಿಚಾರಗಳು ನೀವು ಅವ್ರಿಗೆ ತಿಳಿಸಿ ಉಪಯೋಗ ಮಾಡಿಕೊಟ್ಟಾಗ ನಿಮ್ಮ ಸ್ನೇಹಿತರು, ಫ್ರೆಂಡ್ಸ್ ಎಲ್ಲ ಆಗಿರ್ತಾರೆ ಫೇಸ್ಬುಕ್ಕಲ್ಲಿ ಅಥವಾ ವಾಟ್ಸಪ್ ಗ್ರೂಪ್ಗಳಲ್ಲಿ, ಅವ್ರಿಗೆಲ್ಲನೂ ಸಹ ಜ್ಯೋತಿಷ್ಯ ವಿಚಾರಗಳು ತಿಳಿಯುತ್ತೆ. ಅದಕ್ಕೆ ಕೆಳಗಡೆ ಶೇರ್ ಬಟನ್ನಲ್ಲಿ ಎಲ್ಲರೂ ಸಹ ವಿಡಿಯೋವನ್ನು ಶೇರ್ ಮಾಡಿ. ಈಗ ವಾರ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತೀನಿ. ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿಯೇ ಮೇಷರಾಶಿ. ಯಾರ್ಯಾರು ಮೇಷರಾಶಿಯ ಜಾತಕರಿದ್ದೀರಿ ಅವ್ರಿಗೇನಾಗುತ್ತೆ, ವಾರದ ಮೊದಲ 3 ದಿನಗಳು ಅನಾವಶ್ಯಕ ಖರ್ಚುಗಳು, ಪ್ರಯಾಣಗಳಲ್ಲಿ ಜೊತೆಗಾರರಿಲ್ಲದೆ ಬೇಸರಗಳಾಗುವಂಥದ್ದು. ಆದ್ದರಿಂದ ಈ ವಾರದಲ್ಲಿ ಅಷ್ಟೊಂದು ಪ್ರಯಾಣ, ನೀವೇನು ಟ್ರಾವೆಲ್ ಅಂತ ಮಾಡ್ತೀರಿ, ಆ ಟ್ರಾವೆಲ್ ಅಷ್ಟೊಂದು ಶುಭಕರವಾಗಿರಲ್ಲ. ಅದಕ್ಕೆ ಜಾಸ್ತಿ ಈ ವಾರದಲ್ಲಿ ಪ್ರಯಾಣವನ್ನು ಮಾಡಬೇಡಿ. ಆಮೇಲೆ ಈ ವಾರದ ಕೊನೆ 4 ದಿನಗಳಲ್ಲಿ ನೀವು ಸ್ವಲ್ಪ ವ್ಯಾಪಾರದಲ್ಲಿ ಯಶಸ್ವಿಯಾಗುವಂಥದ್ದು ಅಲ್ವಾ. ವ್ಯಾಪಾರದಲ್ಲಿ ಯಶಸ್ವಿ ಆಗೋದು ಬೇರೆ, ಲಾಭ ಪಡೆಯೋದು ಬೇರೆ. ಆಮೇಲೆ ನಿಮಗೆ ವಾರದ ಕೊನೆ 4 ದಿನಗಳಲ್ಲಿ ಸ್ವಲ್ಪ ನಿಮ್ಮಲ್ಲಿ ಧೈರ್ಯ ಅನ್ನೋದು, ಕರೇಜ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಸ್ವತ್ತನ್ನು ಉತ್ತಮ ಬೆಲೆಗೆ ಮಾರಾಟ ಮಾಡುವಂತಹ ಪ್ರಸಂಗಗಳು ಬರುತ್ತೆ. ಉತ್ತಮ ಬೆಲೆಗೆ ನೀವು ಮಾರಾಟವನ್ನು ಮಾಡ್ತೀರಿ. ನಿಮ್ಮ ಅಂಗಡಿಯಲ್ಲಿರುವಂಥ ವಸ್ತುಗಳಾಗಿರ್ಬೋದು, ಅದನ್ನು ಹೆಚ್ಚಿಗೆ ಬೆಲೆಗೆ ಮಾರಾಟ ಮಾಡಿದಾಗ ನಿಮಗೆ ಲಾಭ ಅನ್ನೋದು ಸಿಗುವಂತಹ ಚಾನ್ಸಸ್ ಇದೆ.
ಈಗ ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯೇ vrushaba ರಾಶಿ. ಈಗ vrushaba ರಾಶಿಯ ಜಾತಕರಿಗೆ ಏನೇನು ಶುಭ ಮತ್ತು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಒತ್ತಿ, ಶೇರ್ ಬಟನಲ್ಲಿ ಎಲ್ಲರೂ ಸಹ ವಿಡಿಯೋನ ಶೇರ್ ಮಾಡಿ. ಈಗ ನೆಕ್ಸ್ಟ್ rashi vrushaba ರಾಶಿ. vrushaba ರಾಶಿಯವರಿಗೆ ವಾರದ ಮೊದಲ 5 ದಿನಗಳು ಸ್ವಲ್ಪ ಪತ್ನಿಯ ಜೊತೆಗೆ ಏನಾಗುತ್ತೆ, ವಾದ ವಿವಾದಗಳಾಗುತ್ತೆ. ಅದಕ್ಕೆ ನೀವು ಮಾತಾಡಬೇಕಾದ್ರೆ ತುಂಬ ಎಚ್ಚರವನ್ನು ವಹಿಸಿ ಮಾತಾಡಿ. ಯಾಕೆಂದರೆ ಪತ್ನಿಯ ಜೊತೆಗೆ ವಿವಾದಗಳು ಇಟ್ಕೊಳ್ಳೋದು ಅಷ್ಟು ಶುಭ ಅಲ್ಲ. ಸ್ವಲ್ಪ ಈ ವಾರದ ಮೊದಲು 5 ದಿನಗಳು ಸ್ವಲ್ಪ ಅಪಮಾನಗಳಾಗುವಂಥದ್ದು, ಇತರರ ಆಪಾದನೆಗಳು ನಿಮ್ಮ ಮೇಲೆ ಬರುವ ಸಾಧ್ಯತೆ ಇರುತ್ತೆ. ಅದಕ್ಕೆ ಎಚ್ಚರ. ಯಾಕೆಂದರೆ ಎಲ್ಲರೂ ಸ್ವಲ್ಪ ಆಲ್ಮೋಸ್ಟ್ ಎಲ್ಲರೂ ಎಂಪ್ಲಾಯೀಸ್ ಆಗಿರ್ತೀರಿ. ಆವಾಗ ನಿಮ್ಮ ಬೇರೆಯವ್ರು ಯಾರೋ ಮಾಡುವಂಥ ಆಪಾದನೆಗಳು ನಿಮ್ಮ ಮೇಲೆ ಬೀಳುವಂತಹ ಸಾಧ್ಯತೆ ಇದೆ. ಆಮೇಲೆ ವಾರದ ಸ್ವಲ್ಪ ಮೊದಲು ಲಾಸ್ಟ್ 2 ದಿನಗಳು ಸ್ವಲ್ಪ ಚೆನ್ನಾಗಿದೆ. ವ್ಯಾಪಾರದಲ್ಲಿ ಸ್ವಲ್ಪ ಲಾಭ ಆಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಮತ್ತು ವಾರದ ಕೊನೆ 2 ದಿನಗಳಲ್ಲಿ ಸಂತೋಷ ಅನ್ನೋಂಥದ್ದು, ಆನಂದ ಅನ್ನೋದು ಭಾಳ ಮುಖ್ಯ. ಆ ಆನಂದ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಈಗ ರಾಶಿ ಚಕ್ರದಲ್ಲಿ ಮೂರನೇ ರಾಶಿಯೇ mithuna ರಾಶಿ. mithuna ರಾಶಿಯವರಿಗೆ ಈ ವಾರ ಹೇಗಿದೆ ಅನ್ನೋದನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೀನಿ. mithuna ರಾಶಿಯ ಜಾತಕರು ಯಾರ್ಯಾರಿದ್ದೀರಿ ಅವರಿಗೆ ವಾರದ ಮೊದಲು 3 ದಿನಗಳು ಅನೇಕ ಕಡೆಯಿಂದ ಧನಲಾಭ. ನೋಡಿ, ನಿಮ್ಗೆ ಯಾರೇ ವ್ಯಾಪಾರಸ್ಥರಾಗಿರ್ಬೋದು, ಒಂದಲ್ಲ ಒಂದು ರೀತಿಯಲ್ಲಿ ಹಣ ಇಲ್ವಲ್ಲಪ್ಪ ಅಂತ ಅಂದ್ಕೊಂಡ್ರೆ ಸಾಕು, ದುಡ್ಡು ಬರುವಂಥ ಚಾನ್ಸಸ್ ಇದೆ. ಪ್ರಾಚೀನ ವಿಜ್ಞಾನ ಮತ್ತು ಧಾರ್ಮಿಕ ಗ್ರಂಥಗಳಿಂದ ಜ್ಞಾನವನ್ನು ಸಂಪಾದಿಸುತ್ತೀರಿ. mithuna ರಾಶಿಯವರು ಭಾಳ ಬುದ್ಧಿವಂತರು. ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಸರ್ಕಾರದ ಜೊತೆಗಿನ ವ್ಯವಹಾರದಿಂದ ಲಾಭ ಪಡೆಯುತ್ತೀರಿ. ಯಾರ್ಯಾರು ರಾಜಕೀಯ ವ್ಯಕ್ತಿಗಳಿದ್ದೀರಿ ಅವರಿಗೆ ಸರ್ಕಾರದಿಂದ ಏನಾದರೂ ಲಾಭಗಳಾಗುವಂಥದ್ದು, ಅಥವಾ ಸರ್ಕಾರದ ಜೊತೆಗೆ ನಿಮ್ಮ ವ್ಯವಹಾರಗಳಿದ್ರೆ ಆ ವ್ಯವಹಾರಗಳು ಚೆನ್ನಾಗಿ ಆಗುವಂತಹ ಲಕ್ಷಣಗಳು, ಇದೆಲ್ಲ ವಾರದ ಒಂದು 3 ದಿನಗಳಿರುತ್ತೆ. ಆಮೇಲೆ ಕೊನೆ 4 ದಿನಗಳು ನಿಮಗೆ ಪತ್ನಿಯ ಜೊತೆಗೆ ವಿವಾದಗಳಾಗುವಂಥದ್ದು, ಸಾರ್ವಜನಿಕರಿಂದ ಅಪಮಾನಗಳಾಗುವಂತಹ ಸಂಭವ ಸಾಧ್ಯತೆ ಉಂಟು. ನಾನು ಯಾಕೆ ಇದು ವಾರ ಭವಿಷ್ಯ ಹೇಳ್ತೀನಿ ಅಂದರೆ, ನೀವು ಈ ವಾರದಲ್ಲಿ ಯಾವ್ಯಾವ ದಿನಗಳು ನೀವು ಎಷ್ಟೆಷ್ಟು ಅಟೆನ್ಷನ್ ಇಟ್ಕೋಬೇಕು ನಿಮ್ಮ ಜೀವನದಲ್ಲಿ ಅಂತ ತಿಳಿಸೋಕ್ಕೋಸ್ಕರ ನಿಮಗೆ ವಾರ ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕ ರಾಶಿ. ಅದನ್ನು ಕಟಕ ರಾಶಿ ಅಂತ ನೀವು ತಿಳ್ಕೊಂಡಿರ್ಬೋದು, ಅಥವಾ karkataka ರಾಶಿ ಅಂದ್ರೂ ಒಂದೇ. ಈ ಕಟಕ ರಾಶಿಯಲ್ಲಿ ಯಾರ್ಯಾರು ಜಾತಕರಿದ್ದೀರಿ, ನಿಮಗೆ ವಾರದ 5 ದಿನಗಳು ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್. 5 ದಿನ ನೀವು ಶತ್ರುಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡ್ಕೊತೀರಿ. ಅನೇಕ ಕಡೆಯಿಂದ ನಿಮಗೆ ಧನಲಾಭ, ಧನ ಅನೇಕ ಕಡೆಯಿಂದ ದುಡ್ಡು ಬರುವಂಥ ಚಾನ್ಸಸ್ ಇರುತ್ತೆ. ಗೃಹದಲ್ಲಿ ಶಾಂತಿ, ಯಾಕೆಂದರೆ ಹಣ ಇದ್ದಾಗ, ಆರೋಗ್ಯ ಇದ್ದಾಗ ಮನೆಯಲ್ಲಿ ಶಾಂತಿ ಅನ್ನೋಂಥದ್ದು ನೆಲೆಸುತ್ತೆ. ಆದರೆ ವಾರದ ಕೊನೆಯ ದಿನಗಳಲ್ಲಿ 2 ದಿನ ಎಚ್ಚರ. ಯಾಕೆ ಅಂದರೆ ನಿಮಗೆ ಸಿಟ್ಟಿಲ್ಲದೆ ಇದ್ರೂ ಏನೋ ಸಿಡ ಸಿಡ ಕೋಪ ಹೆಚ್ಚಾಗುವಂಥದ್ದು, ಸ್ವಲ್ಪ ಮನೆಯಲ್ಲಿ ಕಲಹಗಳಾಗುವಂಥದ್ದು, ನೀವು ಮಾಡುವಂಥ ಕೆಲಸಗಳಿಗೆ ನಿಮಗೆ ಅನಿಸುತ್ತೆ ನಾನು ಯಾಕೋ ಒಂಥರ ಮೂರ್ಖನ ಥರ ವರ್ತನೆ ಮಾಡ್ತಾ ಇದ್ದೀನಲ್ಲ ಅನ್ನುವಂತಹ ಕೆಲಸಗಳಲ್ಲಿ ಅನ್ನುವಂತಹ ಲಕ್ಷಣಗಳಿದೆ. ಸ್ವಲ್ಪ ವಾರದ ಕೊನೆ 2 ದಿನಗಳಲ್ಲಿ ನೀವು ಎಚ್ಚರವನ್ನು ವಹಿಸಿ. ಈಗ ರಾಶಿ ಚಕ್ರದಲ್ಲಿ 5ನೇ ರಾಶಿಯೇ simha ರಾಶಿ. ಯಾರ್ಯಾರು simha ರಾಶಿಯಲ್ಲಿದ್ದೀರಿ ಅವರಿಗೆ ವಾರದ ಮೊದಲು 3 ದಿನಗಳು ಸ್ವಲ್ಪ ಜೀರ್ಣಶಕ್ತಿಯಲ್ಲಿ ತೊಂದರೆಯಾಗುವಂಥದ್ದು. ಅದಕ್ಕೇನು ಮಾಡಬೇಕು? ಆಹಾರ ಪದ್ಧತಿಯನ್ನು ಚೇಂಜ್ ಮಾಡ್ಕೋಬೇಕು. ಆಹಾರವನ್ನು ಶುದ್ಧವಾದಂಥ ಆಹಾರ, ಎಣ್ಣೆ ಪದಾರ್ಥಗಳನ್ನು ಕಡಿಮೆ ತಿನ್ನುವಂಥದ್ದು. ಎಲ್ಲಂದ್ರಲ್ಲಿ ಹೊರಗಡೆ ಹೋಗಿ ಪಾನಿಪುರಿ, ಸಮೋಸ ಏನಾದ್ರು ತಿಂದುಬಿಟ್ರೆ ನೀವೇನಾಗುತ್ತೆ, ಜೀರ್ಣಶಕ್ತಿಯಲ್ಲಿ ತೊಂದರೆಗಳಾಗುವಂಥದ್ದು ಅಲ್ವಾ, ಗ್ಯಾಸ್ಟ್ರಿಕ್ ಆಗುವಂಥದ್ದು. simha ರಾಶಿಯವರು ಮೊದಲು ವಾರದ 3 ದಿನ ಆಹಾರ ಪದ್ಧತಿಯನ್ನು ಎಚ್ಚರಿಕೆಯನ್ನು ವಹಿಸಿ, ಏನೋ ಒಂಥರ ಮಾನಸಿಕವಾಗಿ ಬೇಸರಗಳು, ಧನ ಫೈನಾನ್ಷಿಯಲ್ ಮ್ಯಾಟರಲ್ಲಿ ನೀವು ಅಟೆನ್ಷನ್ ಇಟ್ಕೋಬೇಕು. ಯಾಕೆಂದರೆ ಧನ ನಷ್ಟ ಆಗುವಂತಹ ಚಾನ್ಸಸ್ ಇದೆ. ಆಮೇಲೆ ವಾರದ ಕೊನೆ 4 ದಿನ ನಿಮಗೆ ತುಂಬ ಚೆನ್ನಾಗಿದೆ. ನಿಮ್ಮ ನೇಮ್, ಫೇಮ್, ಹೆಸರು, ಖ್ಯಾತಿ, ನಿಮಗೇನಾದರೂ ಕಾಯಿಲೆಗಳಿದ್ದರೆ ಆ ಕಾಯಿಲೆ ವಾಸಿಯಾಗ್ತಾ ಬರುತ್ತೆ. ಅದನ್ನು ನೀವು ಎಚ್ಚರವನ್ನು ವಹಿಸಬೇಕು. ವಾರದ ಕೊನೆ 4 ದಿನ ಚೆನ್ನಾಗಿದೆ simha ರಾಶಿಯವರಿಗೆ. ರಾಶಿ ಚಕ್ರದಲ್ಲಿ 6ನೇ ರಾಶಿಯೇ kanya ರಾಶಿ. ಯಾರ್ಯಾರು kanya ರಾಶಿಯ ಜಾತಕರಿದ್ದೀರಿ ಅವರಿಗೆ ಈ ವಾರದಲ್ಲಿ ಏನೇನಾಗುತ್ತೆ, 14/7/2019ರಿಂದ 16/7/2019ರವರೆಗೆ ಈ ವಾರದಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ವಾರ ಸ್ವಲ್ಪ ಅಷ್ಟೊಂದು kanya ರಾಶಿಯವರಿಗೆ ಚೆನ್ನಾಗಿಲ್ಲ, ಏನೋ ಒಂಥರ ಬೇಸರ, ಏನೋ ಕೆಳಗಡೆ ಬಿದ್ದೋಗ್ಬಿಡ್ತೀನಿ ಅನ್ನೋ ಅಂತಹ ಭಯ, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂಥದ್ದು, ನಿದ್ದೆ ಬಂದಂಗೆ ಆಗುತ್ತೆ, ಮಲಗಿದ್ರೆ ನಿದ್ದೆನೇ ಬರಲ್ಲ, ಹಾಗೆ ನಿದ್ರಾಭಂಗ, ಏನೋ ನೀವು ಮಲಗಿದ್ರೆ ಏನೋ ಒಂದು ತೊಂದರೆಗಳಾಗುವಂಥದ್ದು, ಈ ಥರ ಕೆಟ್ಟ ಕನಸುಗಳು ಬರುವಂಥದ್ದು. ಆದ್ದರಿಂದ ನಿದ್ರಾಭಂಗ ಆಗುವಂತಹ ಚಾನ್ಸಸ್ ಇದೆ. ಈ ವಾರ ನೀವು kanya ರಾಶಿಯವರು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಮಂತ್ರಗಳು ಗೊತ್ತಿದ್ದರೆ ಗಣೇಶನ ಮಂತ್ರವನ್ನು ಜಪ ಮಾಡಿ. kanya ರಾಶಿಯವರು ಈ ವಾರ ಒಂದು ಸ್ವಲ್ಪ ಎಚ್ಚರವನ್ನು ವಹಿಸಿ. ರಾಶಿ ಚಕ್ರದಲ್ಲಿ 7ನೇ ರಾಶಿಯೇ tula ರಾಶಿ. tula ರಾಶಿಯವರಿಗೆ ಈ ವಾರದ ಮೊದಲ 3 ದಿನಗಳು ಧನ ಸಂಪತ್ತು ಬರುವಂಥದ್ದು, ಉತ್ತಮವಾದಂತಹ ವಸ್ತ್ರ, ಹೊಸ ಹೊಸ ಬಟ್ಟೆಗಳನ್ನ ಹಾಕ್ಕೊಳ್ಳುವಂಥದ್ದು, ಮತ್ತು ನಿಮ್ಮ ಕೀರ್ತಿ ಹೆಚ್ಚಾಗುವಂಥದ್ದು, ಹೆಸರು ಅಲ್ವಾ, ಎಲ್ಲರಿಗೂ ನನ್ನ ಹೆಸರು ಏನು ಅಂತ ತೋರಿಸ್ಕೋಬೇಕು ಅಂತ ಇರುತ್ತೆ. ಹಾಗೆ ನಿಮಗೆ ಹೆಸರು, ನೇಮ್ ಆ್ಯಂಡ್ ಫೇಮ್ ಹೆಚ್ಚಾಗುವಂಥದ್ದು, ಧೈರ್ಯ ಹೆಚ್ಚಾಗುವಂಥದ್ದು. ವಾರದ ಕೊನೆ 4 ದಿನ ಸ್ವಲ್ಪ ನಿಮಗೆ ಭಯ ಭಯ, ಏನೋ ಒಂಥರ ಒಳಗಡೆ ಭಯ ಭಯ ಆಗುವಂಥದ್ದು, ಸ್ನೇಹಿತರಿಂದ ಸಹಾಯ ಆಗುವಂಥದ್ದು, ಉತ್ತಮ ವಸ್ತ್ರಗಳು ಬರುವಂಥದ್ದು ವಾರದ ಕೊನೆ 4 ದಿನಗಳಲ್ಲಿ. ಇದು ನಿಮ್ಮ ರಾಶಿಯ ಭವಿಷ್ಯ ಆಗಿದೆ. ಈಗ ರಾಶಿ ಚಕ್ರದಲ್ಲಿ 8ನೇ ರಾಶಿಯೇ vruschika ರಾಶಿ. vruschika ರಾಶಿಯವರಿಗೆ ಏನಿದೆ ಈ ವಾರದ ಭವಿಷ್ಯ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಾರದ 3 ದಿನಗಳು ಸ್ವಲ್ಪ ಮಾನ ನಷ್ಟ ಆಗುವಂಥದ್ದು, ಧನ ನಷ್ಟ ಆಗುವಂಥದ್ದು, ಯಾರ ಹತ್ರ ಜೊತೆಗೆ ಮಾತಾಡಬೇಕಾದ್ರೆ ಎಚ್ಚರ, ವಾಗ್ವಾದಗಳಾಗುವಂಥದ್ದು. ವಾರದ ಕೊನೆ 4 ದಿನಗಳಲ್ಲಿ ಸ್ನೇಹಿತರಿಂದ ನಿಮಗೆ ಸಹಾಯ ಆಗುವಂಥದ್ದು, ಉತ್ತಮ ವಸ್ತ್ರವನ್ನು ನೀವು ಧರಿಸ್ತೀರಿ, ಅನುಕೂಲಗಳು ಆಗತ್ತೆ ಕೊನೆ ದಿನಗಳಲ್ಲಿ, ವಾರದ ಕೊನೆ 4 ದಿನಗಳಲ್ಲಿ. ಆದರೆ ಕೊನೆಯ 3, ಸ್ಟಾರ್ಟಿಂಗಲ್ಲಿ 3 ದಿವಸಗಳು ಸ್ವಲ್ಪ ನೀವು ಎಚ್ಚರವನ್ನು vruschika ರಾಶಿಯ ಜಾತಕರು ವಹಿಸಬೇಕು. ರಾಶಿ ಚಕ್ರದಲ್ಲಿ 9ನೇ ರಾಶಿಯೇ ಧನುರ್ರಾಶಿ. dhanassu ರಾಶಿಯವರಿಗೆ ಈ ವಾರ ಏನೇನು ಶುಭ ಏನೇನು ಅಶುಭ ಫಲಗಳು ಸಿಗುತ್ತೆ ಅನ್ನೋದನ್ನು ಹೇಳ್ತೀನಿ. ವಾರದ ಮೊದಲು 3 ದಿನಗಳು ಉತ್ತಮ ಸೌಕರ್ಯ, ಸನ್ಮಾನಗಳು ಸಿಗುತ್ತೆ ಅಲ್ವಾ. ಎಲ್ಲರಿಗೂ ಏನನ್ಸುತ್ತೆ, ನಮ್ಮ ನೋಡಿದ ತಕ್ಷಣ ಜನ ಗೌರವ ಕೊಡಲಿ. ಒಂದಲ್ಲ ಒಂದು ಫಂಕ್ಷನ್ನಲ್ಲಿ ನೀವೇನಾದರೂ ಒಬ್ಬ ಚೆನ್ನಾಗಿ ಫೇಮಸ್ಸು ಅಥವಾ ರಾಜಕೀಯ ವ್ಯಕ್ತಿಗಳ ಜೊತೆಗೆ ಓಡಾಟ ಮಾಡುವಂಥವರಾಗಿದ್ದರೆ ನಿಮಗೆ ಸನ್ಮಾನಗಳಾಗುವಂಥದ್ದು, ಅಥವಾ ಏನಾದರೂ ಗಿಫ್ಟ್ಸ್, ಯಾರಾದರೂ ಗಿಫ್ಟ್ಸ್ ಕೊಡ್ತಾ ಇರ್ತಾರೆ ಫೀಮೇಲ್ಸ್ಗೆ, ಹೆಣ್ಮಕ್ಳಿಗೆ ಅಲ್ವಾ, ಹಾಗೆ ಬೇರೆ ಜನಗಳಿಗೂ ಕೊಡ್ತಾ ಇರ್ತಾರೆ. ಹಾಗೆ ನಿಮಗೆ ಕಾಣಿಕೆಗಳು ಸಿಗುವಂಥದ್ದು, ಉನ್ನತವಾದ ಅಂತಸ್ತು. ನೋಡಿ, ಇದು ವಾರದ 3 ದಿನಗಳು ತುಂಬ ಚೆನ್ನಾಗಿದೆ. ಆದರೆ ಕೊನೆ 4 ದಿನಗಳಲ್ಲಿ ಸ್ವಲ್ಪ ನೀವು ಎಚ್ಚರವನ್ನು ವಹಿಸಬೇಕು. ವಾರದ ಲಾಸ್ಟ್ 4 ದಿವಸಗಳು ಎಲ್ಲ ಕಾರ್ಯಗಳಲ್ಲಿ ಸ್ವಲ್ಪ ವಿಘ್ನಗಳಾಗುವಂಥದ್ದು, ವಾಗ್ವಾದಗಳಾಗುವಂಥದ್ದು, ನಿಮ್ಮ ಪತ್ನಿಯ ಆರೋಗ್ಯದಲ್ಲಿ ತೊಂದರೆಗಳಾಗುವಂಥದ್ದು. ನೀವು ಪುರುಷನಾಗಿದ್ದರೆ, ಅದೇ ನೀವು ಸ್ತ್ರೀ ಆಗಿದ್ದರೆ ನಿಮ್ಮ ಪತಿಯ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವಂತಹ ಲಕ್ಷಣಗಳಿದೆ. ಅದರ ಬಗ್ಗೆ ನೀವು ಮುನ್ನೆಚ್ಚರಿಕೆಯನ್ನು ವಹಿಸಿ. ರಾಶಿ ಚಕ್ರದಲ್ಲಿ 10ನೇ ರಾಶಿಯೇ makara ರಾಶಿ. makara ರಾಶಿಯ ಭವಿಷ್ಯ ಈ ವಾರ ಹೇಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ವಾರದ ಮೊದಲು 3 ದಿನಗಳು ಸ್ತ್ರೀಯಿಂದ ಅಧಿಕ ಖರ್ಚಾಗುವಂಥದ್ದು. ಸ್ತ್ರೀ ಸ್ನೇಹ ಮಾಡಿದಾಗ ಏನಾಗುತ್ತೆ? ಸ್ತ್ರೀಗೋಸ್ಕರ ಖರ್ಚು ಮಾಡುವಂಥ ಪರಿಸ್ಥಿತಿಗಳು ಬರುತ್ತೆ. ವಾರದ ಮೊದಲ 3 ದಿನಗಳು ಸಡನ್ನಾಗಿ ಕೋಪ, ಶೀಘ್ರ ಕೋಪ ಬರುವಂಥದ್ದು, ಕಣ್ಣುಗಳ ತೊಂದರೆಗಳಾಗಿ ಹಾಸ್ಪಿಟ್ಲ್ಗೆ ಹೋಗುವಂತಹ ಪರಿಸ್ಥಿತಿಗಳು ಬರುತ್ತೆ. ಎಚ್ಚರ. ವಾರದ ಕೊನೆ 4 ದಿನ ತುಂಬ ಚೆನ್ನಾಗಿದೆ. makara ರಾಶಿಯವರು ಮಾನಸಿಕವಾಗಿ ಉಲ್ಲಾಸವಾಗಿರ್ತೀರಿ. ಎಲ್ಲ ರೀತಿ ಉತ್ತಮವಾದ ಸೌಕರ್ಯವನ್ನು ನೀವು ಪಡಿತೀರಿ. ಏನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಇನ್ನು ರಾಶಿ ಚಕ್ರದಲ್ಲಿ 11ನೇ ರಾಶಿಯೇ ಕುಂಭರಾಶಿ. ಕುಂಭರಾಶಿಯವರಿಗೆ ಈ ವಾರದಲ್ಲಿ ಎಲ್ಲ ಪ್ರಯತ್ನಗಳಲ್ಲೂ ಯಶಸ್ವಿ. ಕುಂಭರಾಶಿಯವರು ತುಂಬ ಚೆನ್ನಾಗಿದೆ ಈ ವಾರ. ಉತ್ತಮವಾದ ಆರೋಗ್ಯ, ಎಲ್ಲ ಕೆಲಸಗಳಲ್ಲೂ ಜಯ, ಒಳ್ಳೊಳ್ಳೆ ಸ್ನೇಹಿತರ ಭೇಟಿಯಾಗುವಂಥದ್ದು, ಸ್ನೇಹಿತರಿಂದ ನಿಮಗೆ ಸಹಾಯ ಆಗುವಂತಹ ಲಕ್ಷಣಗಳಿದೆ. ಈ ವಾರ ಕುಂಭರಾಶಿಯವರಿಗೆ ತುಂಬ ಚೆನ್ನಾಗಿದೆ. ರಾಶಿ ಚಕ್ರದ ಕೊನೇ ರಾಶಿಯಾಗಿದೆ 12ನೇ ರಾಶಿ ಮೀನರಾಶಿ. ಯಾರ್ಯಾರು ಮೀನರಾಶಿಯಲ್ಲಿ ಜನಿಸಿದಿರಿ ಅವರಿಗೆ ಈ ವಾರದಲ್ಲಿ ಉದ್ಯೋಗದಲ್ಲಿ ಯಶಸ್ವಿ, ವ್ಯಾಪಾರದಲ್ಲಿ ಯಶಸ್ವಿ. ನೋಡಿ, ಮೀನರಾಶಿಯವರಿಗೂ ಈ ವಾರ ಎಲ್ಲ ತುಂಬ ಚೆನ್ನಾಗಿದೆ. ಯಾವುದಾದ್ರೂ ಒಂದು ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕು ಅಂದರೂ ಸಹ ಮಾಡ್ಬೋದು. ಅಧಿಕಾರ, ಯಾರಾದರೂ ಒಬ್ಬ ರಾಜಕೀಯ ವ್ಯಕ್ತಿಗಳು ಅಥವಾ ಸರ್ಕಾರದಲ್ಲಿ ಕೆಲಸ ಮಾಡುವಂಥವ್ರಿಗೆ ನಿಮಗೆ, ಅಥವಾ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾಯಿದ್ರೆ ನಿಮಗೆ ಅಧಿಕಾರ ಪಡೆಯುತ್ತೀರಿ. ಅಧಿಕಾರ ಪಡೆಯುವಂತಹ ಯೋಗ ಅನ್ನೋದು ನಿಮಗೆ ಈ ವಾರದಲ್ಲಿ ಪ್ರಾಪ್ತಿಯಾಗುತ್ತೆ. ಮೀನರಾಶಿಯವರಿಗೆ ಈ ವಾರ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲರೂ ಸಹ ವಿಡಿಯೋನ ಲೈಕ್ ಮಾಡಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಬೆಲ್ ಅಂದರೆ ಗಂಟೆ ಥರ ಇದೆ, ಅದು ಒತ್ತಲಿಲ್ಲ ಅಂದರೆ ಮತ್ತೆ ನಾನು ಹಾಕುವಂಥ ವೀಡಿಯೋಗಳು ಬರಲ್ಲ, ಅದನ್ನು ಒತ್ತಿ ಎಲ್ಲರಿಗೂ ಸಹ ವಿಡಿಯೋನ ಶೇರ್ ಮಾಡಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಧನ್ಯವಾದಗಳು.